ಅಲ್ಲ, ನಾ ಒಂದು ಸಿನಿಮಾ ಮಾಡ್ಬೇಕಂತ ಮಾಡೀನಿ, ಒಂದು ಶಾರ್ಟ್ ಫಿಲ್ಮ್. ನನಗೊಂದು ಹಳಿ ಮನೆ ಲೊಕೇಶನ್ ಬೇಕಾಗ್ಯದ. ಲೊಕೇಶನ್ಗೆ ಹೆಂಗೆ ಮಾಡೋದು ಈಗ? ಪ್ರೊಡ್ಯೂಸರು ಓಕೆ ಆಗ್ಯದ, ಹೀರೋಯಿನು ಓಕೆ ಆಗ್ಯದ.
ಸರ್, ಅಲ್ಲಿ ಇಲ್ಲಿ ಈಗ ನಾವು ನೀವು ಹೋಗಿ ನೋಡ್ಕೊಂಬಂದಿರ, ಅದು ಓಕೆ ಆಗಲ್ಲನ್ರಿ?
ಓಕೆ ಆಗಲ್ಲ ಸರ್, ಬ್ಯಾಡ ಅಂತ ಹೇಳ್ಯಾರ.
ಅದ ಹೌದ್ರಾ?
ಏಯ್, ಏನು ಬೇಕು?
ಹೊಲ್ದಾಗ ಮನೆ ಇರ್ಬೇಕು ದೋಸ್ತ.
ನಮ್ಮದೈತಿ ಮನೆ, ನಮ್ಮದೈತಿ.
ಹೊಲ್ದಾಗ ಐತೆನಾ?
ನಮ್ಮ ಹೊಲ್ದಾಗ ಎಲ್ಲಿ ಬೇಕಾದಲ್ಲಿ ಮಾಡು.
ಚಲೋ ಆಯ್ತು ಬಿಡು. ಹೊಲ ಏನು ಯಾರು ಅನ್ನಂಗಿಲ್ಲ.
ಯಾರೇನ್ರ ಕಡಿತೀನಿ ಅವ್ರನ್ನ.
ಹಾಂ, ನಿಮ್ದು ಹೊಲ ಆಯ್ತಾ?
ಹಾಂ,
ಓಕೆ ಆಯ್ತು ಬಿಡು, ಲೊಕೇಶನ್ ಓಕೆ ಆಯ್ತು. ಹೀರೋ ನೀ ಏನೇ ಹೀರೋ ಆಗಪ್ಪ, ನೀನೇ ಹೀರೋ ಆಗು.
ನಾಯ್ಡು.
ಹಾಂ, ಇಲ್ಲ ಇಲ್ಲ, ನೀ hero ಆಗು, ಹೀರೋ ಆಗತ್ತಿ, ನೀನೇ ಹೀರೋ ಆಗು.
Thanks thanks ಇವ್ರು ಯಾರ್ರಿ?
ಅವ್ರ ಕ್ಯಾಮ್ರಾಮನ್ ಅಲ್ಲ ನಾನು, ನಮ್ಮ ಕ್ಯಾಮ್ರಾಮನ್ನ.
ಕ್ಯಾಮ್ರಾಮನ್.
ಹೊಲ್ದಾಗ ಎಲ್ಲಾರ ಮಾಡಿ ನಿಂದೆ, ಆದ್ರೆ ನಂಗೆ 200 ರೂಪಾಯಿ ಕೊಡ್ಬೇಕಾ ಮತ್ತೆ?
ಏ ಮಾಡು ಮಾಡು ಮಾಡು. ಎದಕ್ಕ?
ನನಗೆ ಗೊತ್ತದಲ್ಲ, ನನಗೆ ಎಣ್ಣೆ ಬೇಕನ.
ಹಾಂ, ಒಂದು ಚಾರ್ಜ್ ಕೊಡ್ಬೇಕಲ್ಲ ದೋನ್ಶೆ.
ನಾ ಹಾಕ್ತೇನೆ, ನಾ ಹಾಕ್ತೇನೆ.
ನೀ ಕೊಡಪ್ಪ ಹೀರೋದಿ. ಹಾಂ, ನಾ ಪ್ರೊಡ್ಯೂಸರ್ಗೆ,
ಫೋನ್ಪೇ ಮಾಡ್ಬಿಡ್ತೀನಿ ದೋಸ್ತ ನಿನಗೆ.
ಯಾರು ಕೊಡ್ರಿ, ಫೋನ್ ಪೇ ಇಲ್ಲ ನನಗೆ, ರೊಕ್ಕನೇ ಬೇಕು ಕೈಯಾಗ.
ನಮ್ಮ ಪ್ರೊಡ್ಯೂಸರು ನಾಳೆ ಲೊಕೇಶನ್ಗೆ ಬರ್ತೀನಿ ಅಂದಾರ.
ರೊಕ್ಕ ಬೇಕಾ?
ಸ್ಪಾಟ್ ಬರ್ತದ ರೀ ನಾಷ್ಟ ಎಲ್ಲ.
ಇಲ್ಲ, ಅಲ್ಲೇ ಮಾಡೋಣ. ಆಯ್ತು
ಕೊಡು ಕೊಡು ಕೊಡು. ಒಬ್ಬನು ಬಂದಿಲ್ಲ ನಾವನ. ಟೈಮ್ ಎಷ್ಟೈತಿ ಇವ್ರಿಗೆ? ಸುಮಾರು ಬರ್ರಿ.
ಹಾಂ, ನಮಸ್ಕಾರ ರೀ. ಎಲ್ಲ ರೆಡಿ ಅದ್ರಿ?
ರೆಡಿ ಆದ್ರಿ, ಅದು ನಮ್ಮ ಹುಡುಗರೇ ಬಂದಿಲ್ಲ ರೀ. ನಾ ಬರ್ರಿ, ಅಡ್ಮಿಷನ್ ಬರ್ತಾರೆ ಬರ್ರಿ.
ಏ, ನಾ ಒಂದಿಟ್ಟು ತಿರ್ಕೊಂಡಾರ ಅಲ್ಲಿ ಹೋಗಿ ಬರ್ತೀನಿ ರೀ, ಸ್ವಲ್ಪ ಅರ್ಜೆಂಟ್ ಭಾಳ.
ಹೋತ್ರಿ ಬರ್ರಿ, ಪೂಜೆ ಮಾಡಿ ಹೋಗ್ಬಿಡ್ರಿ. ಇದೊಂದು ಬಂದು ನಿಂದ್ರಿ ಬರ್ರಿ.
ಆಯ್ತು ಆಯ್ತು ಆಯ್ತು, ಜಲ್ದಿ ಚಲೋ ಮಾಡಿರಿ. ಒಟ್ಟು ನಾ ಹೋಗ್ಬೇಕು, ಮತ್ತು ತಿರ್ಕೊಂಡಾರ ಅಲ್ಲಿ ಸ್ವಲ್ಪ ಅಲ್ಲಿ ಏನದ ಹಿರಿಯರು ಬೈತಾರೆ ರೀ, ಅವರು ಹೆಣ ಕೂತದ ಅಲ್ಲಿ ಕಾಯಕತ್ತಿರ್ತಾರೆ ನಮ್ಮ ಸಾಮಾನು.
ಸರ ಫಸ್ಟ್ ಸಿನಿಮಾ ಐತ್ರಿ. ಆಯ್ತು ಹೋತ್ರಿ ಸಮಾರ ಫಸ್ಟ್ ಸಿನಿಮಾ. ಇಲ್ಲ ಇಲ್ಲ ಇರ್ಲಿ,
ಹೆಂಗೆ ರೀ ನೀವು ಕಾಯಂ ನಿತ್ರ ಕೂತ್ರ ಹೆಂಗೆ ರೀ?
ಏನ ಕೂತ್ರಿ ಏನ್ರಿ ನಿಂತ್ರಿ ಅದಕ್ಕೇನು ಗೊತ್ತಾಕದನ್ರಿ. ಇಲ್ರಿ, ಹಾಂ ಇರ್ಲಿ, ಬೈತಾರೆ ಸಮರ, ಹಂಗೆ ಮಾಡಬೇಡ್ರಿ.
ಬೈತಾರಲ್ರಿ ಹಿರಿಯರು ನಮಗೆ.
ಏನಾಕದ, ಇವ್ರು ಬರ್ಬೇಕ್ರಿ, ನಮ್ಮ ಕ್ಯಾಮ್ರಾಮ್ಯಾನ್ ಅದು ಬರ್ಬೇಕ್ರಿ. ಬರೋಣ, ಹಚ್ಚಿನ್ರಿ ಹಚ್ಚಿನ್ರಿ ಹಚ್ಚಿನ್ರಿ.
ಕ್ಯಾಮ ಫೋನ್ ಹಚ್ಚ್ರಿ ಅವ್ರು ಜಲ್ದಿ ಬಾ ಹೇಳ್ರಿ, ಇಲ್ಲಿ ನಾ ಹೋಗಿ ಬರ್ತಾನೆ. ನಾವು ಕಾರ್ಯಕ್ರಮ ತಿರ್ಕೊಂಡು ಹೆಣ ಹೆಂಗೆ ಕೂಡ್ತದ್ರಿ ಅಲ್ಲಿ? ಕುಡಿ ಮಂದಿ ಬೈಕೋ ಕೊಡ್ತಾರೆ.
ಹೆಣ ಕೂತಿರ್ತ ಅದಕ್ಕೇನು ಗೊತ್ತಾಕ, ಹುಳ ಕಡದ್ರ ಗೊತ್ತಾಕದನ್ರಿ. ಸುಮ್ಮನೆ ಸಮರ ಹಂಗೆ ಮಾಡ್ಬೇಡ್ರಿ ನೀವು.
ಹುಳ ಕಡೆ ಗೊತ್ತಾಗಲ್ರಿ, ಹೆಣ ಕೂಡ್ತದ ಗೊತ್ತಾಗ್ತದ.
ಬಂದ್ರ ಬತ್ ಗಾಡಿ ಬತ್ರಿ ಗಾಡಿ ಬತ್ರಿ ಗಾಡಿ ಬತ್ರಿ. ಹ್ಞೂ,
ನಿಮ್ಮ ಸಮಾನ ಅರ್ಧ ತಾಸು ಆಯ್ತು ನಾ ಬಂದು ರೀ,
ಎಷ್ಟೊತ್ರಿ ಏನ ಬರಾಕ?
ಸರ್. ನಮಸ್ಕಾರ ಸರ್.
ಅರ್ಧ ತಾಸು ಆಯ್ತು ನಾ ಬಂದು.
ಸರ್, ಎಲ್ಲಿ ಸರ್ ಫಸ್ಟ್ ಆಟ?
ಫಸ್ಟ್ ಶಾರ್ಟ್ ಅಲ್ಲೇ ಒಳಗಿಡ್ಬ್ರಿ.
ಇಲ್ಲಿ ಇದೆ ಲೊಕೇಶನ್ ಸರ್.
ಹಾಂ, ಲೊಕೇಶನ್ ಇದೆ ರೀ. ನೀವು ಸಾಮಾನು ತಗೋರಿ,
ಹಾಂ ರೀ ಸರ್.
ಸಾಮಾನು ತಗೋರಿ.
ಹಾಂ, ನಾ ಅಷ್ಟು ತಗೊಳ್ಳ ತಗೋ.
ಇದು ಸ್ಟ್ಯಾಂಡ್ಗೆ ಹಾಕೊಂಬಿಡ್ರಿ.
ಅಲ್ಲಿ ರೆಡಿ ಮಾಡ್ಕೋರ್ ಬರ್ತಾನೆ.
ಪೂಜೆ ಮಾಡಿ ಹೋಗ್ಬಿಡ್ತಾರೆ ಸರ್ ಅವರು.
ಔಟ್ಡೋರ ಇಂಡೋರ್ ಅವ್ರಿ?
ಔಟರ್ ಐತ್ರಿ ಸ್ಟಾರ್ಟಿಂಗ್ ಶಾರ್ಟ್, ಔಟರ್ ತಗೋ ಆಮೇಲೆ ನಮ್ಮ ಹೀರೋಯಿನ್ ಬಂದ್ರಿ, ಹೀರೋಯಿನ್.
ಅಲ್ಲಿ ನೋಡ್ರಿ, ಇವ್ರೇ ಏನ್ರಿ ಹೀರೋಯಿನ್? ಏ ಬರ್ರಿ, ನಿಮ್ಮ ಸಮ ಕಾಯಕೋತೆ ಬರ್ರಿ, ಪಟ ಪಟ ಬರ್ರಿ.
ಇಲ್ಲೇ ಮಡಗ, ಇಲ್ಲೇ ಮಡಗ.
ಇಲ್ಲ ಇಡು.
ಏಯ್, ಯಾರು ನೀವೆಲ್ಲ? ಹೇಳ್ದ ಕೇಳ್ದ ಬಂದ್ಬಿಡುದು ಒಳಗೆ. ಏನ್ ಇವೆಲ್ಲ?
ಇಲ್ರಮ್ಮ, ಇಲ್ಲಿ ಶೂಟಿಂಗ್ ಮಾಡತ್ತೀರಿ.
ಯಾರನ್ನ ಕೇಳಿ ಮಾಡಕ್ ಹತ್ತೀರಿ ನೀವು?
ನಮ್ಮ ಡೈರೆಕ್ಟರ್ ಕರಿತೀವಿ.
ಹಾ, ಡೈರೆಕ್ಟರ್ ಕೇಳಿ ಕರ್ಕೊಂಬ ಇಲ್ಲಿ.
ಏ ಬಾ.
ಯಾರವ್ರು? ಹಾ, ನಿಮಗ
ಸಾರ್ ಸಾರ್
ಕರ್ಕೊಂಬ, ಯಾರವ್ರು?
ನೀ ಏನು ಟೆನ್ಷನ್ ತಗೊಳವಿ, ಬಾಂಬೆಗೆ ಹೋಗಮ್, ದೊಡ್ಡ ಹೀರೋಯಿನ್ ಮಾಡ್ತೀನಿ ನೀನು, ದೊಡ್ಡ ಹೀರೋಯಿನ್ ಮಾಡ್ತೀನಿ ನೀನು.
ಆ ರೀ ಸರ್. ಹೌದು, ನೀವು ಭಾಳ ಮಂದಿಗೆ ಹೀರೋಣಿ ಮಾಡಿರ್ತಲ್ರಿ.
ಭಾಳ ಮಂದಿ ಮಾಡಿ ನಾನು. ಮತ್ತು ಅಕ್ಕಿ ಇಕ್ಕಿ ಭಾಳ ಮಂದಿಗೆ ಮಾಡಿ ನಿಂಗೆ ನಾನು.
ಹೌದ್ರಿ ಸರ್?
ಮತ್ತು ಅಕ್ಕಿ ಪ್ರಿಯಾಂಕಾ ಕಸ್ಮಿಕಾ ಮುನ್ಸಿಪಾಲ್ಟಿಗಿದ್ಲಕ್ಕಿ, ಕಿರಿಕ್ಪಟ್ಟಿ ಮಾಡ್ಯಾಳಲ್ಲ ಆಕಿ, ಮುನ್ಸಿಪಾಲ್ಟಿಗಿದ್ಲಕ್ಕಿ.
ಹಾಂ ಹಾಂ ರೀ ಸರ್. ಹ್ಞೂ ಹೌದ್ರಿ ಸರ್. ಹ್ಞೂ ಹಾಂ ಹಾಂ ಗೊತ್ತು ಗೊತ್ತು ರೀ. ಹಾಂ ರೀ.
ಆಕಿನ ಕರ್ಕೊಂಡು ಹೀರೋಯಿನ್ ಮಾಡಿದ್ರು ನಾವೇ.
ಹ್ಞೂ, ನೀವ ಮಾಡ್ರಿ ಸರಿ. ಹಂಗಾರೆ ದೇವ್ರ ಇದ್ದಂಗೆ ನೋಡ್ರಿ ಸರ್ ನೀವು.
ಅದು ನೀ ಎಷ್ಟು ಮಂದಿ ಮಾಡ್ಯಾರ.
ಹಾಂ, ಏನು ರೀ ಸರ್?
ಗ್ರಾಮೀಣ ಪ್ರತಿಭೆ ಅದು, ಗ್ರಾಮೀಣ ಪ್ರತಿಭೆ.
ಹೌದ್ರಿ ಸರ.
ಆಕಿಗೆ ಎಷ್ಟು ಇಂಟ್ರೆಸ್ಟ್ ಇದ್ದು ಗೊತ್ತಾನ ಕೆಲಸದ ಮ್ಯಾಗ.
ಹಾಂ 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 ಹಾಂ
ಎಲ್ಲಿ ಹೋದ್ಲಕ್ಕಿ ಹೋಲ್ಬಿಡಿ, ಕೈ ಸಿಗಲಕ್ಕಿ. ಮತ್ತು ಅದು ಭಾಳ ಅದು ಹೇಳ್ತೀನಿ, ನೀನು ಚಂದ ಕಾಣ್ತಿ, ನಿನಗೂ ನಿನ್ನ ಒಟ್ಟು ಕೈ ಸಿಗ್ಲಾರಂಗೆ ಮಾಡ್ತೀನಿ, ಟೆನ್ಷನ್ ತೊಗೊಬೇಡಿ.
ಹೌದಲ್ಲ. ಹಾಂ ರೀ. ಏನು ರೀ ಸರ?
ಯಾರ ಕೈ ಸಿಗ್ಬಾರ್ದು ನೀನು, ಅಂತ ಹೀರೋಯಿನ್ ಮಾಡ್ತೀನಿ.
ಹಾಂ, ಹೌದ್ರಿ ಸರ್.
ಒಟ್ಟು ನಿನ್ನ ಡೇಟ್ಸ್ ಎಲ್ಲ ಎಲ್ಲರೂ ಕಾಯ್ಬೇಕು.
ಹೌದ್ರಿ ಸರ್.
ಹ್ಞೂ ಕರೆಕ್ಟ್ ಆ್ಯಂಗಲ್ ಹಿಡಿದ್ನಿ ಅಂದ್ರೆ ಕರೆಕ್ಟಾಗಿ ಕ್ಯಾಮ್ರಾಮನ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಂಡು ಚಂದ ಮಾತಾಡೋ ನೀ, ಯಾಕಂದ್ರೆ ಚಂದ ಆ್ಯಂಗಲ್ ಹಿಡಿತಾನವ.
ಹಾಂ, ಆಯ್ತು ರೀ ಸರ್.
ಹಾಂ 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 ತಡ ಅಲ್ಲಿ ತಡಿ ತಡಿ ಸಮಯ
ಇದು ಮಾಡತ್ರಿ ಇಲ್ಲೇ ವಿಚಾರ ಐತ್ರಿ. ಹಾಂ ಬರ್ರಿ, ಪೂಜೆ ಮಾಡ್ಲಾರ ಚಲೋ ಮಾಡ್ತೀರಿ
ಸರ್ ನಮಸ್ಕಾರ ಸರ್.
ಏನಾಯ್ತು?
ಮೊದ್ಲ ಬರ್ರಿ, ಪಟ ಪಟ ಬರ್ರಿ.
ಆರಾಮಲ್ರಿ? ಇವ್ರು ನಮ್ಮ ಕ್ಯಾಮ್ರಾಮನ್, ಕ್ಯಾಮ್ರಾದು ಇವ್ರ ಅಸಿಸ್ಟೆಂಟ್ ಇವ್ರದ್ದು.
ಆರಾಮಲ್ರಿ? ಆರಾಮಲ್ರಿ ಸರ?
ಹ್ಞೂ
ಅವ್ರು ಯಾರೇ ಹೆಣ್ಮಕ್ಳು ಕಿರಿಕಿರಿ ಮಾಡತ್ತಾರ ಬರ್ರಿ ಸರ್. ವಯಸ್ಸಾದವ್ರು ಅಜ್ಜಿ ಅದಾರ ಸರ್, ಕಿರಿಕಿರಿ ಮಾಡಕತ್ ಬಿಟ್ಟಾರೆ.
ಯಾರು ಕರೀಲಿ? ಯಾವ ಡಾಕ್ಟ್ರು, ಯಾವ ಸಿನಿಮಾನ, ಯಾವ ಸಿನಿಮಾನು ಬೇಡ, ಯಾವ ಡಾಕ್ಟ್ರುನು ಬೇಡ ನಮಗ.
ಶೂಟಿಂಗ್ ಇಲ್ಲಾಕ ಮಾಡ್ತಾರೆ ಹಿಂಗೆ.
ತಗೊಂಡ್ ಹೋಗ್ರಿ ಇವನ್ನೆಲ್ಲ.
ಅಲ್ಲ, ಅದೇ ನಾನು ನಿನ್ನೆ ಬರ್ತೇವೆ ಹೇಳಿ ನಿಮ್ಮ ಮಗನಿಗೆ ಹೇಳಿದ್ದೇವ್ರೆ, ಇವ್ಗೆ ಎಬ್ಸ್ರಿ ಎಬ್ಸ್ರಿ ಅವ್ನಿಗೆ.
ಯಾವಾಗ ಹೇಳಿದ್ದಿ? ಏ ಯಾರು?
ಏ ರೀ, ಹೇಳ್ರಿ, ಯಾರೋ ಬಂದಾರ ಹೇಳ್ರಿ ಇಲ್ಲಿ.
ಏನ? ಏ, ಯಾರಿಗಾರ ಏನ್ ಹೇಳ ಬರ್ತೈತಿ? ನಿಷೇಧಾಗ ಕುಡ್ದು ಏನ? ಏ
ಹೋಣ
ಅವನ್ ಹೇಳ್ತಾನಪ್ಪ, ನಮಗ್ ಕೇಳ್ಬೇಕಿಲ್ಲಿ.
ಆ.
ಯಾರ
ಏ ಅಲ್ಲಿ ಯಾರೋ ಬಂದಾರ ಹೇಳ.
ಏ, ಅದೇನ ಸಿನಿಮಾ ಮಾಡ್ತಾರ ನೋಡು.
ಯಾರ
ಹೇಳಿದೆ ಇಲ್ಲ?
ಅಣ್ಣ, ಅದೇ ನಿನ್ನೆ ಯಾರು ಕುಡಿದ್ರಲ್ಲ ಅಣ್ಣ, ನೈಟ್ ಶೂಟಿಂಗ್ ಮಾಡ್ತೇವೆ ಅಂತ ಹೇಳಿದೇವಲ್ರಿ
ಬೆಳಗನೆ ಕ್ಯಾರೆಕ್ಟರ್ ಒಳಗೆ ಹೋಗ್ಬಿಟ್ಟನ.
ಗೊತ್ತಿಲ್ಲ
ಅಣ್ಣ. ನಿನ್ನೆ ಬಾ ಹೇಳಿದ್ರಲ್ರಿ, ಇವ ಮಹಂತೇಶ್ ಅಣ್ಣ ರೀ. ಅಣ್ಣ
ನಾನಾ?
ನಿನ್ನೆ ಶೂಟಿಂಗ್ ಬಾ ಮಾಡ್ತೇವ್ರಿ, ಬಂದ್ರೆ ಬರಂದ್ರಲ್ರಿ.
ಯಾರು ನೀವು?
ಅದೇ ನಿನ್ನೆ ಅಲ್ಲಿ ರಾತ್ರಿ ಭೇಟಿಯಾದಾಗ ಹೇಳಿದೇವಲ್ರಿ ಮಾಡೋ ಮತ್ತೆ ಶೂಟಿಂಗ್.
ಹೌದೇ, ಮಾಡ್ರಿ, ನಿಮ್ಗೆ ಯಾರು ಬೇಡ ಅಂತಾರೆ, ಮಾಡ್ರಿ.
ಹಾಂ ರೀ, ಅದೇ ಅವ್ರಿಗೆ ಹೇಳ್ಕೊಂಬಿಡ್ರಿ ಅಣ್ಣ ಸ್ವಲ್ಪ.
ಮಾಡ. ಏನು ಏನದು?
ಲಕ್ಷ್ಮಣ್ರ ಪಟ್ ಪಟ್ ಶಾರ್ಟ್ಸ್ ತೊಗೊಂಡು ಹೋಗ್ಬಿಡ್ತಾರ ಎಲ್ಲ.
ನಾನೇ ಹೇಳಿದ್ದೆ ಅದು ರಾತ್ರಿ ಸುಮಾರು ನಾನು ನಿನ್ನೆ ರಾತ್ರಿ ಹೇಳಿದ್ದೆ ಅವ್ರಿಗೆ.
ನೀ ಏನ್ ಹೇಳ್ತಿದಿ? ಆ? ಏ, ಇವೆಲ್ಲ ಹಿಂಗಾಗ ಸಿನಿಮಾಕ್ಕ ಅವಕ್ಕೆಲ್ಲ ನಾವ್ ಹಿಂಗ್ ಕೊಡಂಗಿಲ್ಲ, ಜಾಗ ಕೊಡಂಗಿಲ್ಲ ನಾವು, ಕೊಡಂಗಿಲ್ಲ ನಾವು, ಕೊಡಂಗಿಲ್ಲ ಸಿನಿಮಾಕ್ಕ, ಅದಕ್ಕ ಕೊಡಂಗಿಲ್ಲ ನಾವು ಜಾಗ ಇಲ್ಲಿ.
ನಮ್ಮ ಓನ್ ತಲೆ ಕೆಡ್ಸೋಬೇಡ್ರಿ, ನೀವು ಮಾಡ್ರಿ, ಏನು ಮಾಡ್ತೀರಿ ಮಾಡ್ರಿ. ಸುಮಾರು ನೀನು ನಾನು ಸುಮಾರು ಇರು ನೀನು.
ಏನ್ ಸ್ವಾಮಿ ಅಂತ ಹೇಳ್ತಿದಿ? ಹೇಳರ್ ಕೇಳಲ್ಲ ನಿನಗ?
ಏ ಮಾಡ್ರಿ ಸರ್, ನೀವು ಮಾಡ್ರಿ. ನಾ
ರಾತ್ರಿ ಒಂದ್ ಹೇಳ್ತಾನೆ.
ಏ ಪಟಕ ಮಾಡ್ರಿ, ನಾವು ಮತ್ತೆ ತಿರ್ಕೊಂಡಲ್ಲಿ ಹೋಗ್ಬೇಕು. ಕಮಿಟಿ ಬೈಯಾಕತ್ತಾರ, ಹಿರಿಯವ್ರು ಬೈತಿರ್ತಾರ ಅಲ್ಲಿ, ಹೆಂಗೆ ರೀ ನೀವು ಸ್ವಲ್ಪ ಅವಸರ ಮಾಡ್ರಿ.
ಸಮರ ಒಂದು 5 ನಿಮಿಷ ತಡ್ರಿ, ಪೂಜೆ ಮಾಡುವ ತಡ್ರಿ ಸಮರ.
ಆ ಪೂಜೆ ಮಾಡಿ ಹೋಗೋ ಸಾಮಾನು ಅಲ್ಲಿ ನಿಂತಿನ, ಅವರು ನಿಂತಾರ, ಪೂಜೆ ಮಾಡೋ ಸಾಮಾನು ಅದ ಸ್ವಲ್ಪ ಅವಸರ ಮಾಡೋಣ.
ಒಂದು 5 ನಿಮಿಷ ತಡ್ರಿ, ಅವ್ರ ಮನೆಯವ್ರು ಜಗಳ ತೆಗಿತಾರೆ ಕೊಡಲ್ಲ ಅಂತೇಳಿ.
ಏ ಮನೆಯ ಮಗನ ಹೇಳಕತ್ತಾನ, ಮಾಡ್ರಿ ಪಟ ಪಟ.
ಮಾಡ್ರಿ ಮಾಡ್ರಿ, ಹಂಗೆ ಅಂತಾರ.
ಅಣ್ಣ ಕ್ಯಾಮ್ರಾ ಸ್ಟ್ಯಾಂಡ್ ಇಟ್ಕೋರಿ ನೀವು, ಇಟ್ಕೋರಿ ಇಟ್ಕೋರಿ.
ಅಯ್ಯೋ, ಅವ ನೋಡಿದ್ರೆ ಹೆಣಕ್ ಹೋಗಿನಿ ಅಂತಾನ, ಇವ ನೋಡಿದ್ರೆ ಇಲ್ಲಿ ಸಿನಿಮಾ ಮಾಡಂತಾನ.
ಏ ಸುಮಾರು
ನಮ್ಮ ಹೀರೋ ಎಲ್ಲ
ಏನ್ ಮಾಡಕತ್ತೀರಿ?
ಪಿಕ್ಚರ್ ಮಾಡ್ತಾರ ಪಿಕ್ಚರ್.
ಅದಂತ್ರ ಪಿಕ್ಚರ ನಿನ್ನ ಬಾಯ ಮಣ್ಣು.
ಏ ನೋಡಲ್ಲ,
ಏ ಸುಮ್ಮನೆ
ಯಮ್ಮ ಹೇಳ.
ಹಾ ಸುಮ್ಮನೆ ಏನ್ ಮಾಡ್ತಾರ ಮಾಡ್ಕೊಂಡು ಹೋಗಲ್ಲ.
ಎಲ್ಲ ಹೋಗಿದ್ದಲ್ಲೇ?
ಆ ಲೈಟ್ಸ್ ಹಾಕು, ಲೈಟ್ಸ್ ಹಾಕು.
ಸರ್, ನಾನು ಲವರ್ ಸ್ವಲ್ಪ ಸಮಾಧಾನ ಮಾಡಕ್ಕೆ ಹೋಗಿದೆ ಸರ್.
ನೀನು ಹೀರೋ ಮಾಡುವಾಗ ಚಂದ ಕಾಣಿಸ್ಬೇಕು. ನಾವು ಒದ್ದಾಡ್ತಿರ್ತೇವೆ, ಇಲ್ಲಿ ಲೊಕೇಶನ್ ಕೊಡಲ್ಲ ಅನ್ನಕತ್ತಾರ ಅವ್ರು. ಅಲ್ಲಿ ಅಲ್ಲಿ ಮಾತಾಡಿ ಲೊಕೇಶನ್ ಕೊಡಲ್ಲ ಅನ್ನತ್ತಾರ ನೋಡೋರು.
Thanks sir, thanks sir, thanks. ಆಮೇಲೆ ಯಾಕೆ ನಂಬರ ಫಸ್ಟ್ ಟೈಮ್ ರೀ ನಾನು ಹೀರೋ ಆಗತ್ತೀನಿ ರೀ.
ಏ
ಅವಕಾಶ ಕೊಟ್ಟಾರ ಸರ್ ಅನ್ನಂಗೆ ಫಸ್ಟ್ ಸೀನ್ ಯಾವ್ದು ಸರ್?
ಫಸ್ಟ್ ಸೀನ್ ನೋಡಪ್ಪ, ಏನಂದ್ರ ನೀನು ನಾರ್ಮಲ್ ಹಿಂಗೆ ಬಗ್ಗೆ ನಿಂತಿರ್ತಿ. ನೀ ಹಿಂಗೆ ಬಗ್ಗೆ ನಿಂತಾಗ ಬಂದೆ ನೀನು ಹೀರೋಯಿನ್ ಬಂದು ನಿನ್ನ ಮ್ಯಾಗ ಹಿಂಗೆ ಹಾರಿ ಬಿಡ್ತಾಳ. ಹಾರಿ ಕಿಸಿಂದ ಹಿಂಗೆ ಕುಂದಿರ್ತಾಳ. ಕೂತಿಂದ ಆನೆ ಬಂತೊಂದಾನೆ ಯಾವ ಊರದಾನೆ.
ಯಾರ ಮ್ಯಾಗ ಯಾರು ಹಾರ್ತಾರ?
ಇದ್ಯಾ ಅಟೇಕ್ ರೀ ಇದು?
ಸ್ಟಾರ್ಟಿಂಗ್ ಸೀನ್ ಅಂದ್ರೆ ನಿಂಗೆ ಗೊತ್ತು. ನೀ ಸುಮ್ಮಿರೋ ಮರ, ಡೈರೆಕ್ಟ್ ನಾನಾ ನೀನ ಸುಮ್ಮಿರು ಮತ್ತೆ.
ಹಾಂ, ನೀವೇ ಸರ್. ಆಯ್ತು ಆಯ್ತು.
ಇಲ್ಲ ನೀ ಮಾಡು, ನಾವು ಅಕ್ಕಿನ ಕಿರಿಕಿರಿ ನಮ್ಗೆ ಸಾಕತ್ತಣ್ಣ.
ಏ ಸರ್ ಸರ್ ಕಾಯಿ ಗೊತ್ತು ಸರ್.
ಸುಮ್ಮನೆ ಇರ್ಲತ್. ನೀ ಹೀರೋ ಮಾಡ್ದೆ ಹೆಚ್ಚು ನೀನು
ಯಪ್ಪ ಡೈರೆಕ್ಟ್ರ, ಯಪ್ಪ ಡೈರೆಕ್ಟ್ರ, ತಡಿ ಬರ್ತೀನಿ.
ಡಿಡಕ್ಟರ್ ಅಂತ ಮತ್ತೆ
ಸರಿ ಇಲ್ಲಿ, ಸರಿ ಅಲ್ಲ, ಇಲ್ಲಿ ಸರಿ ಸರಿ ಇಲ್ಲಿ ನೋಡಪ್ಪ.
ಎಲ್ಲಿ ಹೊಂಟಿ?
ನಮ್ಮ ಮನ್ಯಾಗಿಲ್ಲೇ ಈ ಶೆಟ್ಟಿಂಗು ಶೂಟಿಂಗ್ ಮಾಡಕ್ ನಡೆಯಂಗಿಲ್ಲ. ನಮ್ಮ ಮನ್ಯಾಗ ದೇವ್ರು.
ಅಮರ ಅಮರ ಅಮ್ಮ, ನಿಮ್ಮ ಕಾಯಿ
ಸ್ಟಾರ್ಟಿಂಗ್ ಇಲ್ಲ, ಶೂಟಿಂಗ್
ಹಾಂ
ಬರ್ತೀನಿ ಅಮ್ಮರ.
ಅಟ್ಟೆ.
ನಾ ಹೀರೋ ಆಗಿನ್ರಿ ಅಮ್ಮರ, ನಾ ಹೀರೋ ಆಗಿನ್ರಿ ಅಮ್ಮ, ಮಾಡ್ಬಿಡ್ರಿ ಅಮ್ಮ, ಅವಕಾಶ ಮಾಡಿಕೊಡ್ರಿ ಅಮ್ಮ.
ಬ್ಯಾಡಪ್ಪ, ನಾ ಹೇಳ್ತಲ್ಲ. ಯಪ್ಪ ನೀ ಹೀರೋ ಆದ್ರೆ ನಾ ಏನ್ ಮಾಡ್ಲಿ? ಏನು ನೀ ಹಾಕಿ ಹೀರೋ, ನಾ ಹಾಕಿನ? ನಾ ಏನಾರ ಹಾಕಿನ ಹೀರೋ? ನೀ ಹಾಕಿದಿ.
ಆ ಮಾಡ್ತೀವಿ.
ಯಪ್ಪ ಡೈರೆಕ್ಟ್ರ, ನಿಂಗೆ ಹೇಳ್ತೀನಿ ಕೇಳಿಲ್ಲ. ನಾ ಹೇಳ್ತೀನಿ ಡೈರೆಕ್ಟ್ರ, ಇಲ್ಲಿ ಬೇಡ, ನಮ್ಮ ಮನ್ಯಾಗ ನಡೆಯಿಲ್ಲ ದೇವ್ರದು, ನಮ್ಮ ಮನ್ಯಾಗ ನಡೆಯಿಲ್ಲ, ಇಲ್ಲಿ ಮಾಡಕ್ ನಾ ಬಿಡುದಿಲ್ಲ. ಹೋಗ್ರಿ ಸುಮ್ಮ ಸೈಡ್ ಹೋಗ್ಬಿಡ್ರಿ.
ಹಾಂ, ನಿನ್ನೆ ನಿಮ್ಮ ಮಗ ಹೇಳ್ಯಾನ್ರಿ ಅವ.
ಹಾ ಹಾ ಅದೇನ್ ಹೇಳ್ತೈತೆ ಅದು ಕುಡು ನಿಸರಾಗ ಹೇಳ್ತೈತೆ ಅನ್ನೋದು. ಸರಿ ತಮ್ಮ, ಸರಿ ತಕೊಡು.
ಅಂತೂ ಇಂತೂ ಟೇಬಲ್.
ಏ ಪಟ ಪಟ ಮಾಡ್ರಿ, ನಮ್ಗೆ ಹೋಗ್ಬೇಕಲ್ಲಿ, ಫೋನ್ ಹಚ್ಚಕತ್ತಾರ ಅದಿಲ್ರಿ. ನೀವು ಹೆಂಗೆ ಅಂತೀನ?
ಒಂದು 5 ನಿಮಿಷ ತಡ್ರಿ, ಲೊಕೇಶನ್ ಕೊಡು.
10 ನಿಮಿಷ ಅಲ್ರಿ, ಒಂದು ತಾಸು ಆಯ್ತು ಬಂದ. ಅವ್ರು ಹೆಣ ಅಲ್ಲಿ ಕುಣ್ಸು ಬಿಟ್ಕಿಸಿಂದ ನಿಂತಾರ ಅವರು, ಹೆಂಗೆ ಅಂತೀನ?
ಮುತ್ತೆರ ಏನಪ್ಪ ಅನ್ಬೇಡ್ರಿ, ಫಸ್ಟ್ ಟೈಮ್ ಹೀರೋ ಆಗಿ ನಾನು.
ಹೀರೋ ಇರೋಲ್ಲ ರಿಯಲ್, ಮತ್ತೆ ಪೂಜೆ ಮಾಡಕ್ ಹೋಗ್ಬೇಕಿಲ್ಲ ಅಲ್ಲಿ.
ಅಲ್ರಿ ಹೆಣದು
ಶಿವಸಂಭಜನ್ ಪಾರ್ವತಿಂ ಶಿವರ್ ಮಹಾದೇವಂ ಹರ ಓಂ ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕಂ ಧನಾಮಂತ್ರಂ ಶಿಮಾಮೃತಾತಂ ಹರ ಓಂ ಕುಂಕುಮಂ ಕಾಂಚನಂ ಕಾಮನೀರುನ್ಮಸ್ತ ಕುಂಕುಮಂ ಸಮರ್ಪಯಾಮಿ ಗಂಧೋದಕಂ ಸಮರ್ಪಯಾಮಿ ಹರ ಓಂ ಆವಯಾಮಿ ಪೂಜಯಾಮಿ ಕರಿಷ್ಯಾಮಿ ನಮಸ್ಕರಮಿಂ ಅಕ್ಷಿತಾರುಂ ವಿಧಾನಂ ಅಕ್ಷತಾಂ ಸಮರ್ಪಯಾಮಿ ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇಚರ್ಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಸಮರ್ಪಯಾಮಿ ಇತಿ ವರ್ತನವಾಕಹಯಾಂ ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಮ್ಯಾಗ ಹತ್ತಿರ ಅಲ್ಲಿ ಬೇಡ್ರಿ. ಹಾಂ, ಲ್ಯಾನ್ಸ್ ಅದಾವ್ರಿ. ಜನ ಪಾರ್ವತೀಶ್ವರ ಹರ ಹರ ಮಹಾದೇವ್.
ಹಾಂ, ಕಾಯಿ ಬಿಡ್ರಿ, ಅದು ಕಾಯಿ ಬಿಡ್ರಿ, ಅಲ್ಲೇ ಒಳಗಿಸಿದ ಸೈಡ್ ಇಟ್ಬಿಡ್ರಿ. ಇನ್ನು ಚಲೋ ಮಾಡ್ರಿ ಕ್ಯಾಮ್ರಾ, ಚಲೋ ಮಾಡಿಸಿ ಮಾಡ್ರಿ. ನಾವು ಹೋಗಿ ಬರ್ತೇವ್ರಿ, ನಮ್ಮ ಅವಸರದ ಬೇಡ್ರಿ ಶಿವ.
ಯವ್ವ ಈ ಯವ್ವ ಅಡಿಗೆ ಮಾಡಕ್ ಬರ್ತದೆ.
ತೊಟ್ಟೆ ಹೊಡಿ, ತೊಟ್ಟೆ ಹೊಡಿ, ತೊಟ್ಟೆ ಹೊಡಿ.
ಚಟ್ನಿ ಬೇಕಾ?
ಏ ಕಾಯಿ ಕೊಡ್ರಿ, ಕಾಯಿ ಹೊಡೆದು ಊಟಕ್ಕೆ
ಚಟ್ನಿ ಮಾಡಕ್ ಬೇಕು.
ಕೊಡ ಬೇವ, ಕೊಡು ಪಟ್ನೆ.
ತೊಗೊಂಬಿಟ್ರಲ್ಲ, ಅಲ್ಲಿ ಪೂಜೆ ಮಾಡ್ಬೇಕಲ್ಲಿ.
ಏ ಅಪ್ಪ,
ಅಯ್ಯ ಪೂಜೆ ಆತ, ಹೊಡಿದ ಆತಲ್ಲ
ಏ ಇಸ್ಕೊರಿ,
ಏ
ಈಗ
ಇಸ್ಕೊರಿ, ಪಟ್ನೆ ಇಸ್ಕೊರಿ.
ಪೂಜೆ ಮಾಡಿಸ್ಕೊಡ್ನಿ ಕೊಡ, ಅಯ್ಯೋ ಪೂಜೆ ಮಾಡ್ಕೊಡ್ನಿ, ಚಟ್ನಿ ಮಾಡ್ತಿ
ಚಟ್ನಿ ಮಾಡಕ್ ಬೇಕು.
ಪಡ್ ಮಾಡ್ತಿ.
ಕೊಡ ಅಯ್ಯವ ಮೊದ್ಲು.
ಲೊಕೇಶನ್ ನೋಡ್ರಿ.
ಏ ಪೂಜೆ ಮಾಡ್ಬೇಕಲ್ರಿ.
ಏ
ಏ ಅಣ್ಣ, ನಾಳೆಗೆ ಪಡ್ ಮಾಡ್ತೇವಪ್ಪ,
ಹಾಂ ಹೋಲ್ ಬಿಡ್ರಿ.
ತಿನ್
ಅದಕ್ಕೆ ಬೇಕು.
ಇಲ್ಲ ಅದು ಒಡ್ದ ಕಾಯಿ ತೊಗೊಂಡ ಬಿಟ್ರಲ್ರಿ, ಅದು ಏನ?
ನೀವು ಬರ್ರಿ, ನೀವು ಬರ್ರಿ ಸಾಮಾರ, ನಿಮಗೂ ಒಂದ್ ನಾಲ್ಕ ಪಡ್ಡು ಹಾಕಿ ಕೊಡ್ತೇನೆ, ನೀವು ಬರ್ರಿ,
ಏ ಅಂತ ಬರೋಂಬ್ರಿ.
ಯಾವ ನೋಡಂತಮ್ಮ ಬಂದ.
ನೀವು ಬರ ಕೊಡ್ತೀನಿ.
ಆಯ್ತು, ಪೂಜೆ ಆಯ್ತು ರೀ, ನಾವು ಹೋಗಿ ಬರ್ತೇವೆ. ಸ್ವಲ್ಪ ತೀರ್ಕೊಂಡಾರ.
ಹಾಂ, ಹೋಗ್ಬರ್ರಿ ಸ್ವಾಮಿ, ಹೋಗ್ಬರ್ರಿ.
ಮತ್ತೆ ದಕ್ಷಿಣ ರೀ?
ತಕ್ಷಣ ನಮ್ಮ ಪ್ರೊಡ್ಯೂಸರ್ ಬರ್ಲಿ, ಒಂದು 2 ನಿಮಿಷ, 2 ನಿಮಿಷ ಕುಂದ್ರ ಬರ್ರಿ.
ಎಲ್ರಿ, ಒಂದ್ ತಾಸು 2 ತಾಸು ಆಯ್ತು, ಹೆಂಗ್ರಿ?
2 ನಿಮಿಷ ಕುಂದ್ ನಮ್ಮ ಪ್ರೊಡ್ಯೂಸರ್ ಬರೋಣ, ಕೊಟ್ಟೆ ಬಿಡ್ತೇನೆ ರೀ. ಒಂದು 2 ನಿಮಿಷ.
ಪಟ್ಟಕ ಒಟ್ಟು ಕರೆಸ್ರಿ, ಫೋನ್ ಹಚ್ಚ್ರಿ ಅವ್ರಿಗೆ.
ಫೋನ್ ಹಚ್ಚಿರಿ, ಬರತ್ತಾರ, ದಾರಾಗ ಅದಾರ. ನೀವು ಅರ್ಜೆಂಟ್ ಮಾಡಿದ್ದಕ್ಕೆ ಅವ್ರೆಲ್ಲಾರು ಪೂಜೆ ಮಾಡಲ್ರಿ?
ಇಲ್ಲ, ಮತ್ತ ನಾ ಮತ್ತೆ ಅವ್ರ ಬಂದೇ ಮಾಡ್ತೇವಲ್ರಿ.
ಹಂಗಾಗಿ ಅವ್ರು ಬಂದ್ಬಿಟ್ರು. ಇಲ್ಲ, ಅದು ನೀವು ಅರ್ಜೆಂಟ್ ಮಾಡತ್ತಿರಲ್ರಿ, ಅದಕ್ಕೆ ರೀ.
ಅವಸರನ ಮತ್ತೆ ಈಗ ಮತ್ತೆ ದಕ್ಷಿಣ ಕೊಡ್ಲಾರ ಕೊಡು ಹೆಂಗೆ?
ತಡ್ರಿ, ಒಂದು 2 ನಿಮಿಷ ಕುಂದ್ರಿ, ಕರೆಸ್ತೀನಿ. ಕುಂದ್ರಿ, ಕಟ್ಟಿ ಕುಂದ್ರಿ,
ಬರ್ತಾರೆ. ಕಳ್ಸಿ, ಜಲ್ದಿ ಕಳ್ಸಿ ಒಟ್ಟು.
ಹೇಳ್ದಲ್ಲ, ಅಷ್ಟು ಮಾಡಿಬಿಟ್ರಿ ಮ್ಯಾಗ ಹಾರ್ಬೇಕಾ?
ಅಲ್ಲ, ಹೀರೋಯಿನ್ ನಾನಲ್ಲ ಹಾರ್ಬೇಕು, ಆಕಿನ್ಯಾಕ್ ಹಾರ್ಬೇಕು?
ಅಲ್ರಿ, ಅದು ಅವ ಈಕಿ ಸಣ್ಣಕ್ಕಿದಾಗ ಈಕಿ ಹೀರೋಯಿನ್ ರೀ, ದೊಡ್ಡಕದ ನೀವು ಹೀರೋಯಿನ್ ರೀ.
ನಾನ ಅಲ್ಲಿ ಒಂದ್ ಇದನ್ನ ಹಾಕು, ಶಾಂಗ್ ಶಾಂಗ್.
ಹಾಂ. ಹಾಂ, ಶಾವಿಗೆ ಹಾಕೊಂಬ್ರಿ, ಶಾವಿಗೆ ಶಾವಿಗೆ ಹಾಕೊಂಬ್ರಿ.
ಒಂದ್
ಪ್ರೊಡ್ಯೂಸರ್ ಬಂದ್ರು.
ಖಾರ ಐತೆ.
ನಮಸ್ಕಾರ.
ಹೀರೋ, ನಮ್ಮ ಹೀರೋ ಸರ್, ನಮ್ಮ ಹೀರೋ.
ಹೌದಾ?
ಹೀರೋ.
ತಳಗ್ ಮಾಡ್ಬೇಕಲ್ಲೇ.
ನಮಸ್ಕಾರ.
ಯಾಕವ್ವ ಹಂಗ್ಯಾಕ?
ಮನೆಯವ್ರ ಮನೆ ಲೊಕೇಶನ್ ಲೊಕೇಶನ್. ಆ ಕಡೆ ಕರ್ಕೊಂಡಡಿ, ಸ್ವಲ್ಪ ಕರ್ಕೊಂಡಡಿ ಮೇಡಮ್. ಕುಂದ್ರ, ಬರ್ತೇನೆ. ಒಳಗಿರಿ.
ಹಿರಿಯ ಮನುಷ್ಯರು ಅದಾರ.
ಒಳಗಿರಿ, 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 ಒಳಗಿರಿ. ನಮ್ಮ ಕ್ಯಾಮ್ರಾಮನ್.
ನೋಡ್ರಿ.
ಇದು ಬಾಹುಬಲಿ ತೆಗ್ದಾರ್ರಿ, ಬಾಹುಬಲಿ, KGF.
ಇವ್ರೇನಾ?
ಹ್ಞೂ.
ಹೌದಾ?
ಬಾಹುಬಲಿ, KGF ಮತ್ತು ಅದು
ಪಿಕ್ಚರ್ ಚೆನ್ನಾಗಿ ಮಾಡ್ಕೊಡ್ರಿ.
ಮಾಡ್ಕೊಡ್ತಾರೆ ಸರ್, ನೋಡ್ರಿ.
ಸ್ಲೋ ಶಾಟ್ ಭಾಳ ತೆಗ್ದಾರ ಇವ್ರು.
ಸರ್, ನಾವು ಆಲ್ಮೋಸ್ಟ್ ಅಲ್ಲಿ ಹಿಡನ್ ಕ್ಯಾಮ್ರಾ ಇಟ್ಕಿಸಿಂದ.
ಹಿಡನ್ ಕ್ಯಾಮ್ರಾ ಭಾಳ ಶೂಟ್ ಮಾಡ್ತಾರ ಅವ್ರು. ಒಳ್ಳೆ ನಂಬರ್ 1 ರೀ, ಒಳ್ಳೆ ನಂಬರ್ 1 ಕ್ಯಾಮ್ರಾ.
ಜೂಮ್ ಮಾಡಿ ಮಾಡ್ತಾರೆ ಅವರು.
ಹೌದಾ?
ಇವ ಇದು ಇದ್ರಾಗ ಕಲ್ತ್ ಬಂದಾನ್ರಿ.
ಯಾವುದು?
ಅಲ್ಲಿ ದೆಂಗ್ಸೂರು ಯೂನಿವರ್ಸಿಟಿ ರೀ. ಅಲ್ಲಿ 2 ತಿಂಗಳು ಆ್ಯಕ್ಟಿಂಗ್ ಕಲ್ತಾನ ನಾವು. 2 ತಿಂಗಳು ಅಲ್ಲಿ ಕಲ್ತಾನ ರೀ.
ಒಳ್ಳೆ ಕಲಾವಿದರ್.
ಕಲ ಒಳ್ಳೆ ಕಲಾ ಸರ್. 2 ತಿಂಗಳು ಕಲ್ತಾನ ದೆಂಗ್ಸೂರು ಯೂನಿವರ್ಸಿಟಿ ಕಲ್ತು ಅಲ್ಲಿ ಮುಂದೆ ಬಂದಾನ್ರಿ.
ಆಯ್ತು ಆಯ್ತು, ಒಳ್ಳೆ ಫ್ಯೂಚರ್ ಐತಿ, ಚೆನ್ನಾಗಿ ಮಾಡು.
ಇದು ಹೀರೋಯಿನ್ ಸರ್, ಹೀರೋ ಹೀರೋಯಿನ್
ನಂದು ಫೀಚರ್ ಐತ್ರಿ, ನಂದು ಫೀಚರ್.
ಆರಾಮಲ್ರಿ? ಹಾಂ, ನಾವು ಆರಾಮ್ ನೋಡ್ರಿ.
ನಮ್ಮ ಅತ್ತಿದ ಫಸ್ಟ್ ಪಿಕ್ಚರ್ ಐತಿ.
ಹೌದ್ರಿ?
ನಂದು ಫೀಚರ್.
ಏಯ್, ಏನು ಇದು?
ಆಯ್ತು ಸರ್, ಭಾಳ ಇದು ಮಾಡಮ್ರಲ್ಲ. ಆ ಸ್ವಾಮಿ.
ಒಂದು ತೊಲಿ ಬಂಗಾರ ಹಾಕ್ತೀನಿ.
ಇಲ್ಲ, ಸೂಪರ್ ಹಿಟ್ ಹಾಕದ್ರಿ.
ಆಯ್ತು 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 ಆಯ್ತು, ಏ ನಡೀತದೆ.
ಎಲ್ಲಿ ನಡೀತದ್ರಿ? ನೋಟ್ ಎಲ್ಲಿ ನಡಿಬೇಕ್ರಿ ಅದು?
ಅದನ್ನ ತೊಗೊಂಡೆ ಬರ್ರಿ ನಮ್ಮ ಪಿಕ್ಚರ್ ನೀವು. ಆಯ್ತು ಆಯ್ತು, ಹೋಯ್ ಬರ್ರಿ ಗುರುಗಳ.
ನಮ್ಮ ಸಿನಿಮಾಕ್ಕೆ ಆಶೀರ್ವಾದ ಮಾಡ್ರಿ.
ಕಡಿಮೆ ಮಾಡಿದ್ರೆ ಭಾಳ.
ಏನಿಲ್ಲ, ಇದೇ ಭಾಳ ಆಗೈತ್ರಿ.
ಈಗ ಸ್ಟಾರ್ಟಿಂಗ್ ಐತ್ರಿ ತಪ್ಪರ. ನಿಮ್ದೇ ನಿಮ್ದೇ ತಿಳ್ಕೊರಿ, ಎಲ್ಲ ನಿಮ್ದೇ ರೀ. ನೀವು ಮಕ್ಳು ಮಾಡತ್ತಾರ ತಿಳ್ಕೊರಿ.
ಒಂದೇ ಶೋ ನೀವೇ ಮಾಡತ್ರಿ ಪೂಜೆ ಮಾಡಕ್ಕೆ.
ಇಲ್ಲ, ಅದು ಹೀರೋ ಅದೇ ಮತ್ತೆ ನಿಮ್ ಕಡೆ ಅಂದ್ರೆ ಕೊಡ್ತಾರ.
ಏ ಇಲ್ರಿ, ಎಲ್ಲ ಅವ್ರಿ ನಮ್ಮಲ್ಲಿ.
ಬೇಡ್ಕೊಂತೀನಿ.
ಹೋಯ್ ಬರ್ರಿ ಗುರುಗಳ.
ಆಮ್ಲೆಟ್ ಹಾಕ್ತಿದ್ರೆ ರೋಡ್ ಮುಂದಲ್ಲಿ ಎಗ್ ರೈಸ್ ಅದು ಮಾಡತ್ತೀನಿ ಹೀರೋ ಅವನು.
ಇರ್ಲಿ ಇರ್ಲಿ ಇರ್ಲಿ.
ಪ್ರೊಡ್ಯೂಸರ್ ಚೇರ್ ಹಾಕ್ರು ಯಾರು? ಚೇರ್ ಕುಂದ್ರ ಕುಂದ್ರ.
ಈಗ ಎಲ್ಲೆಲ್ಲಿ ಬಂದತಿ?
ಎಲ್ಲಿ ಬಂದಿಲ್ಲ, ಈಗ ಚಾಲು ಮಾಡಿದ್ರಿ.
ಈಗ ಚಲೋ ಮಾಡಿ.
ಕ್ಯಾಮ್ರಾ ಒಂತೋರು ಫಸ್ಟ್ ಶಾಟ್ ಇಡು. ಹ್ಞೂ, ತೆಗೀರ ಅಲ್ಲಿ shot.
ಇಲ್ಲ, ಏನ್ ಮಾಡಕತ್ತೀರಿ?
ಏ ಯಾರು? ಏ ತೆಗಿ, ಏ ಖಾಲಿ ಮಾಡಲ್ಲ, ಖಾಲಿ ಮಾಡ.
ಏ ತಟ್ಟಿ.
ತಗೋ ನಡಿಯೋ.
ಏನು?
ನಡಿ, ಹೇಳ್ತಿಲ್ಲ ಅವನಿಗೆ.
ಏನಾಯ್ತು ಏನಾಯ್ತು?
ಹೊಡಿತ ನೋಡು.
ಏ, ಹೊಡಿಬ್ಯಾಡ್ರಿ ಅಣ್ಣ.
ತಪ್ಪಾತತ್ ಕೇಳ್ಕೊ ಅವ್ನು.
ಇಲ್ಲ ಸರ್, ಕ್ಯಾಮ್ರಾ ಮೊದಲೇ ಲೆನ್ಸ್
ಅದು ನನಗೆ ಗೊತ್ತಿಲ್ಲ. ನಾ ಏನ್ ಮಾಡೀನ್ರಿ? ಹಿಂಗ್ ತಿರ್ಗಸನ್ ಒಳಗ ಹೊರಗೆ ಹೊಂಟಿತ್ತು, ಅದು ನೋಡಿದೆ, ತಪ್ಪ.
ನೋಡ್ರಿ ಸರ್.
ಈಗ ಅವ್ನಿಗೆ ಕಾಲ್ ಹಿಡ್ಕೊಳಕ್ ಹಸ್ತಿರೇ ಇಲ್ಲ. ಇಲ್ಲಿಗೆ ಜಾಗ ಖಾಲಿ ಮಾಡ್ರಿ.
ತಪ್ಪಾಯ್ತಾನ.
ಯವ್ವ, ತಗೋ ಬಡಿತು.
ಇಲ್ಲಿ ಹೇಳಿ, ಇಲ್ಲಿ ನಾ ಕಾಲ್
ತಪ್ಪಾಯ್ತಾನ, ತಪ್ಪಾಯ್ತಾನ.
ಏ ಖಾಲಿ ಮಾಡಕತ್ರ ಅವ್ನು ತಪ್ಪಾಯ್ತತ್ ಕೇಳ್ಕೊತಾನ ಇಲ್ಲಿ ಕೇಳಿ.
ನಾ ಕೇಳ್ತೇನೆ, ತಪ್ಪಾಯ್ತು.
ಜಾಗ ಕೊಟ್ರೆ ನಮಗೆ ಹೊಡಿತೀರಿ.
ಕಾಡ್ಕೋತೇನೆ ಮಾಡ್ಬೇಡ್ರಿ ಪ್ಲೀಸ್.
ಹಾ, ಹಂಗ ಬಾ ತಾರಿಗೆ. ನಾ ಏನ್ ಮಾಡಿದೇನ್ರಿ ತಪ್ಪ? ಈಗ ತಿರ್ಗಸನ್ ಒಳಗ ಹೊರಗ ಹೊಂಟದ ನೋಡಿದೆ ಅಷ್ಟೇ.
ಆಯ್ತು, ಬರ್ರಿ.
ಈಗ
ಸರ್ ಸರ್ ಬಿಡ್ರಿ ಸರ್, ಬರ್ರಿ ಕುಂದ್ರ ಅಣ್ಣ.
ಹೇಳ್ರಿ.
ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಹಂಗೆ ಅದಾರೆ.
ಏ, ನಾನು ನಿಂತು ನೋಡ್ತೀನಿ ಇಲ್ಲಿ.
ಏ ಸೋಮಿರಲ್ಲ,
ಕುಂದ್ರಿ ಮಾಡಕ.
ಅಣ್ಣ, ಅಲ್ಲೇ ಕುಂದ್ರಿ ಅಣ್ಣ, ಒಂದ್ ಸೆಕೆಂಡ್ ಕುಂದ್ರಿ ನೀವು. ಈ ಕಡೆ ಬರ್ರಿ.
ಸೋಮಿರು.
ಅಣ್ಣ, ಕ್ಯಾಮ್ರಾ ಕಾಣ್ತಿರ್ ಕಡೆ ಬರ್ರಿ.
ಈ ಕಡೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ, ಕ್ಯಾಮ ಈ ಕಡೆ ಬರ್ರಿ.
ನಮ್ಮ ಮನೆ ಮುಂದೆ ನಾ ಕುಂದಿರ್ತೀನಿ. ಏ, ನೀ ಆ ಕಡೆ ತೊಗೊಂಬಿಡ್ಲ, ಆ ಕಡೆ ತಗೋ ಶರ್ಟ್.
ಬರಂಗಿಲ್ಲ, ಇದ್ರ ಫೋಕಸ್ ಆಗ್ಬೇಕಲ್ರಿ ನಮ್ಗೆ.
ಏ ಶಿವಾಜಿ, ಅವೆಲ್ಲ ಸಾಮಾನು ತೆಗಿ ಕಡೆ ಸೈಡ್.
ಬಾಯ್ಲಿ.
ಹೇಳ್ರಿ.
ಯಾವ್ರು ನಿಮ್ದು?
ಬುದ್ಧಿನ್ರಿ ಸರ್.
ಬುದ್ನೆ?
ಹಾಂ ರೀ ಸರ್.
ಅಲ್ಲೇ ನಿಮ್ಮ ಊರ್ ಪಕ್ಕ ನಂದು ಗುದ್ನಿ.
ಗುದ್ನ್ರಿ ಸರ್.
ಹಾಂ ಹಾಂ. ಈಗ ಏನು ಮಾಡ್ಬೇಕಂತ ಮಾಡಿ ಜೀವನದಾಗ?
ನಾ ದೊಡ್ಡ ಹಿರಣಿ ಆಗ್ಬೇಕಂದಿನ್ರಿ ಸರ್.
ಹಂಗೆ ಅನ್ನಂಗಿತ್ತಪ್ಪ ಅಂದ್ರೆ ನಾನು ಇನ್ನೂ 4 ಫಿಲ್ಮ್ ಅದಾವು.
ಹಾಂ ರೀ ಸರ್.
ಏನ ಇವತ್ತು ಸಾಯಂಕಾಲ ನಮ್ಮ ತೋಟದ ಮನೆ ಕಡೆ ಬಾ.
ಹಾಂ. ಹಾಂ ಹಾಂ.
ನಿನಗೆ ಅದ್ರ
ಹ್ಞೂ, ಮತ್ತೆ ಹ್ಞೂ ಸರ್.
ಮಾತಾಡತ್ತೀನಿ.
ಮತ್ತೆ ಮತ್ತೆ ಸರ್, ಅದೇ ಒಂದು ಶಾರ್ಟ್ ತೆಗೆದಿತ್ತು.
ಮಾತಾಡಿ ಮುಗಿಸ್ತೀನಿ, ಕಳಿಸ್ತೀನಿ ಕಳಿಸ್ತೀನಿ ಬಿಡು. ನಾನು 4 ಫಿಲ್ಮ್ ನಡೆದವು.
ಹಾಂ ರೀ ಸರ್.
ಅದ್ರೊಳಗೆ ನಿನಗೆ ಯಾವ್ದಾರು ಕತಿ ಇಷ್ಟ ಆಯ್ತಂದ್ರೆ ನಿನ್ನೆ ಹೀರೋಣಿ ಮಾಡ್ತೀನಿ.
ಆಯ್ತು.
ಸಾಯಂಕಾಲ ತೋಟದ ಮನೆ ಕಡೆ ಬಾ.
ಆಯ್ತು ಸರ್, ನಿಮ್ಮ ನಿಮ್ಮ ಆಶೀರ್ವಾದ.
ತಪ್ಪಿಸ್ಬೇಡ. ಆಯ್ತು ಆಯ್ತು, ಇರ್ತದೆ ನನ್ನ ಆಶೀರ್ವಾದ ಎಲ್ಲ ಕಡೆ ಇರ್ತದೆ.
ಆಯ್ತು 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 ಸರ್.
ಆಯ್ತು ಆಯ್ತು.
ಹಾಂ ರೀ ಸರ್.
ಏಯ್, ಏನ್ ಮಾಡತ್ತಿ?
ಶಾರ್ಟ್ ರೆಡಿ. ನೀವು ಶಾರ್ಟ್ ನೀವು ಶೂಟ್ ಮಾಡತ್ತೀರಿ.
ಏಯ್.
ಶಾರ್ಟ್ ರೆಡಿ.
ನಿನ್ ಕೆಲಸ ನೋಡು.
ಆಕ್ಷನ್.
ಸರ್, ಏನೋ ಒಂದು ಶಾರ್ಟ್ ಆಗಿಲ್ಲ ಸರ್.
ಏನ್ ಹಾಕದ್ ರಾತ್ರಿ ಟಾಯ್ಲೆಟ್ನಾಗೆಲ್ಲ ಮಕ್ಕಳನ್ನ ಸಾಯ್ಡ್ದು ಬರ್ತೀರಿ. ಬಾ ಈ ಕಡೆ ಬ್ಯಾಗ್ ಬಾ. ಹೊಲ ಸಿಡಿಸಿ ಜಳಕಿಲ್ಲಾರ ಬಂದ್ಬಿಡ್ತೀರಿ ಶರ್ಟಿಗೆ, ಮತ್ತೆ ಎಲ್ಲಿ ಜಳ ಶಾರ್ಟ್ ಹಾಕ.
ಹೋಗ್ಬಂದೇನ್ರಿ.
ಹಾಂ, ಪರ್ಮಿ ಜಳಕ ಮಾಡಿ ಬಾ. ಹೇ, ಈ ಕಡೆ ಬಾವಿ, ನೀನ್ ಈ ಕಡೆ ಬಾ. ಹೋಗ, ಪ್ರೊಡ್ಯೂಸರ್ ಇದು ಕೊಂಟಾಳ ಮನೆಗೆ.
ಚಪ್ಪಲ್ ಬಿಡಲ್ಲಿ.
ಚಪ್ಪಲಲ್ಲೇ ಬಿಡು.
ಸರ್, ಫಸ್ಟ್ ಡೇ ಔಟ್ಡೋರ್ ಹಾಕಿಡ ಹೋಗಿದ್ರಿ, ಇಂಡೋರ್ ಇಟ್ಟಿದ್ರೆ ಹಾಕಿದಿಲ್ರಿ ಸರ್. ಇದೆಲ್ಲ ಮಳೆ
ಶಾರ್ಟ್ ತೆಗಿ, ಫಸ್ಟ್ ಶಾರ್ಟ್ ತೆಗಿ. ಭಾಳ ಆಸೆ ಹೋಗಿ ಚಿಕ್ಕ ವಯಸ್ಸಿನ ಕನಸಿದವು.
ಯಾವ್ದೋ ಇಂಡೋರ್ ಒಳಗ ರೊಮ್ಯಾನ್ಸ್ ಇದ್ರ ಸರ್.
ಸುಮ್ಮಿರು ಮರ, ಕೈಯನ್ನ ಮುಗಿಲ್ಲ ನಿನಗ, ತಡಿ.
ಟೈಮ್ ಇದಾಕದ್ರಿ ಅದಕ್ಕಂದ್ರೆ.
ಫಸ್ಟ್ ಶಾರ್ಟ್ ತೆಗ್ದಿ ಸುಮ್ಮ. ಬರ್ರಿ ಸರ್, ಬರ್ರಿ.
ಡೈರೆಕ್ಟರ್ ಕೊಡ್ರ ಜರ ನಿಂತಾರ ನಡಿ.
ಬರ್ರಿ ಸರ್, ಬರ್ರಿ.
ಈ ನಮ್ನಿ ಮಳಿ ಹತ್ತಿದ್ರೆ ಒಂದು ಟೇಕ್ ಆಗಿಲ್ಲ.
ಬಗ್ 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 ಬಗ್.
ಸರ್, ನೀವು ಒಂಚೂರು ಇಲ್ಲೇ ಇರ್ಬೇಕ್ರೆ. ಇಷ್ಟು ಬಿಟ್ಟು ಅಳಗಾಡ್ಬೇಡ್ರಿ ಇಷ್ಟು. ನೀವು ಇಲ್ಲಿ ಬಂದು ಹಿಂಗೆ ಇಲ್ಲಿಗೆ ಇಲ್ಲಿಗೆ ಇಷ್ಟು ಮಾಡ್ರಿ ಇಷ್ಟು ಅಂದ್ರೆ ಕ್ಯಾಮ್ರಾದ ಸಿಗ್ತೀರಿ ಕರೆಕ್ಟಾಗಿ.
ಬಂದು ಹಾರಿ ಕುಂದ್ರಬೇಕು ಅವ್ರ ಮ್ಯಾಗ. ಬಂದು ಹಾರ್ತೆ. ರೆಡಿ, ಕ್ಯಾಮ್ರಾ ರೆಡಿ, ಹಾಂ, ಆ್ಯಕ್ಷನ್.
ಸರ್, ನಂಗೆ ಹಾರಕ್ ಬರಂಗಿಲ್ಲ, ಒಂದು ಟೇಬಲ್ ಕೊಡ್ರಲ್ಲ ಸರ್.
ತಳ ಟೇಬಲ್ ಕೊಡಮ್ಮ. ಜಂಪ್ ಮಾಡ್ಬೇಕು ಟೇಬಲ್ ಟೇಬಲ್ ಸರ್, ಅದು ಕ್ಯಾಮ್ರಾಮನ್ ಟೇಬಲ್ ಕಾಣಿಸಲ್ಲ ರೀ ನಾವು.
ಟೇಬಲ್ ಕಾಣಿಸ್ತಾರ, ನೀವು ಎಡಿಟಿಂಗ್ ಮಾಡ್ಬೋದಲ್ಲ ಸರ್, ಅದನ್ನ ಕಾಣಿಸ್ಲಾರ ಅಂತ ಸರ್.
ಕಾಣಿಸ್ಬೇಡ್ರಿ. ಬಗ್ ಅದ್ರ ಮ್ಯಾಗ ಕಾಲಿಟ್ಟು.
ಡಾಕ್ಟ್ರ ಸರಿ, ಏ ಸರಿ, ಟಾಕಿ ನನ್ ಸೊಸಿದದು. ಏ ಸಾಕಿ ಟಾಕಿ.
ಈಗ ಒಂದು ಟೇಕ್ ಮಾಡ್ತಾರೆ, ಮಾಡ್ಬೇಡ್ರಮ್ಮ. ಹಂಗ್ ಮಾಡ್ಬೇಡ್ರಿ ಅಣ್ಣ.
ಏ ಮರ, ಮರ.
ಟಾಕಿ ಬಂದೈತೆ.
ಮಾಡ್ದೇನೆ, ನಡಿ.
ಲಗ್ನ ಕೊಟ್ಟಿದ.
ಸರಿ ಹೋಗ್ಮರ ಹೋಗ್ರಿ. ಏನ್ ಜಾಗ ಕೊಡಂದ್ರೆ ಕೊಟ್ಟಿಲ್ಲ ಮನೆ ಕೊಡಂದ್ರೆ.
ನೀನು ಡಾಕ್ಟ್ರು ಅವ, ಕೊಡ್ರ ಜರ ಅವ. ಏನ ನಾ ಏನ್ ಹೀರೋಯಿನ್ ಆಗಂಗಿಲ್ಲ, ಏನಿಲ್ಲ.
ಯವ್ವ, ಇಲ್ಲ ಬಾ.
ನಮ್ಮ ಅವ್ನ ಪಾತ್ರ ಮಾಡತ್ತೆ ಮನಿ.
ಆಯ್ತು ತಡಿ.
ನೋಡಲ್ಲ ಟೈಮ್ ಎಷ್ಟಾಯ್ತು ಇಲ್ಲಿ? ಹಾ, ಸ್ವಲ್ಪ ಗೊತ್ತರ ಆತತಿಲ್ಲ. ಒಂದ್ ಶಾರ್ಟ್ ಆಗಿಲ್ಲ ಇನ್ನತನು. ಈ ನಾ ಹೀರೋ ಇದ್ದಾಗ ನಾಲ್ಕು ನಾಲ್ಕು ಶಾರ್ಟ್ ಮುಗಿಸಿದ್ವಿ ಟೈಮ್ ಅನ್ನೋತ್ಲೆ.
ಆಯ್ತು ಸರ್. ಏ ಸರ್.
ಏ.
ಬಗ್ ಗೊಬ್ಬರ ಬಗ್ ರೆಡಿ ಸರ್.
ಜಲ್ದಿ ಮುಗಿಸು.
ಆಯ್ತಮ್ಮ, ರೆಡಿ. ಒಂದು ಸೀನ್ ಐತೆ ಆರಮ್ಮ, ಆನೆ ಮತ್ತೊಂದು ಆನೆ. ಹ್ಞೂ, ready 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 sir. Cam ಹೋಗು ಸರ್. ಓಕೆ ರೀ ಸರ್, ಟೇಕ್ ಹೋಗ್ಬಿಡು, take take.
Okay sir.
Sir.
Ready ಅಮ್ಮ, artist ready? Camera ready?
Rolling sir, ready sir.
Lights ready, ready, action. ಆನೆ ಬಂತೊಂದಾನೆ, ಮುಖದ ನಗೋಬೇಕು. ಯಾವ ಊರಾನೆ ಪರ್ಸಾಕತ್ತೆ ಅಮ್ಮ. ಶರ್ಟ್ ಹಂಗೆ ಶರ್ಟ್ ಹರಿತೇನ ಒಂದು ಹಿಂಗೆ ಹಿಡ್ಕೋಬೇಕು. ಎದಕ್ಕೆ ನಾಕತ್ತೀವಿ ನೀನು? ಆ್ಯಕ್ಟಿಂಗ್ ಮಾಡ್ಬೇಕು ಅನ್ನೋದು ಐತಿ ಇಲ್ಲಿ ನಿನಗೆ?
ಐತ್ರಿ ಸರ್.
ಮತ್ತೆ ಹಿಂಗ್ಯಾಕೆ ಮಾಡತ್ತಿ?
ನಾ ಬಗ್ಗಿನಿ.
ಸರ್, ಹಿಂಗೆಲ್ಲ ಮಾಡಿದ್ರೆ ನಮ್ಮ ಮನ್ಯಾಗ ಬೈತಾರ್ರಿ ಸರ್.
ಯವ್ವ ತಾಯಿ, ಸೀನ್ ಹಿಂಗೆ ಇದ್ದಿದ್ದಲ್ಲ ಅದು. ಬ್ಯಾಡತ್ತೆ ಕಲಾಸ್ ಆಕೈತೆ ಅವ್ನು ವೇಟಿಂಗ್ ನೀನು.
ನಾ ತಳಗ್ ಚಪಡ ಹಾಕೇನ್ರಿ ಸರ್.
ಅದಕ್ಕೆ ಬ್ಯಾಡತ್ ಕ್ಯಾನ್ಸಲ್ ಮಾಡೀನಿ. ಸುಮ್ಮ ಹಿಂಗೆ ಒಂದು ಮಾಡು, ಹಂಗೆ ನಗಬೇಡ.
ಜಲ್ದಿ ಮುಗಿಸಪ್ಪ, ಸ್ವಲ್ಪ ಹೇಳು.
ಸರಿ ಸರಿ ಸರ್.
ಏನ್ ಸಾರಿ?
ಎಲ್ಲ ಮಾಡ್ತೀನಿ ಅಂದಿಲ್ಲ, ಹಂಗೆ ಮಾಡ್ಬೇಡಿ ಇಲ್ಲಿ ಬಂದು.
ಹೇಳಿದ್ ಕೇಳಕ್ ಬರ್ತದಿಲ್ಲ ನಿನಗೆ?